ಇಂದಿನ ಅಧ್ಯಯನದಲ್ಲಿ ಸಂಸ್ಕೃತದ ವ್ಯಾಕರಣವನ್ನು ರಚಿಸಿದ ಪಾಣಿನಿ ಬಗ್ಗೆ ನೋಡೋಣ. ಪಾಣಿನಿ ಎಂಬ ಋಷಿಪುತ್ರನು ಪರಮೇಶ್ವರನ ಅನುಗ್ರಹವನ್ನು ಪಡೆದು ಸಂಸ್ಕೃತದ ವ್ಯಾಕರಣವನ್ನು ರಚಿಸಿದವನು. ಹಿಮಾಲಯದಲ್ಲಿ ತಪಸ್ಸನ್ನಾಚರಿಸಿದ ನಂತರದಲ್ಲಿ ಪರಶಿವನು 14 ಬಾರಿ ಡಮರುನಾದ ಮಾಡಿದನು. ಅದನ್ನು ಸನಕಾದಿಸಿದ್ಧರು ಅರ್ಥ ಮಾಡಿಕೊಂಡರು. 14 ಸೂತ್ರಗಳಲ್ಲಿ 48 ಅಕ್ಷರಗಳಿದ್ದವು. ಅವುಗಳಿಂದಲೇ ಪಾಣಿನಿ ಮುನಿ ಅಷ್ಟಾಧ್ಯಾಯಿ ಎಂಬ ವ್ಯಾಕರಣ ಗ್ರಂಥವನ್ನು ರಚಿಸಿದನು. ಪಾಣಿನಿಯು ಪ್ರತ್ಯೇಕವಾದ ತಕ್ಷಶಿಲಾ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮಾಡಿದನು. ಕ್ರಿಸ್ತಪೂರ್ವ 3-4ನೇ ಶತಮಾನದಲ್ಲಿದ್ದ ಪಾಣಿನಿಯು ಪಾಟಲಿಪುತ್ರದಲ್ಲಿಯೇ ಇದ್ದನು. ವೇದ ಮತ್ತು ಜನರ ಭಾಷೆಗಳ ವ್ಯಾಕರಣವನ್ನು ಬೇರೆ ಮಾಡಿದನು. ವೈದಿಕ ವ್ಯಾಕರಣ ಮತ್ತು ವ್ಯಾವಹಾರಿಕ ವ್ಯಾಕರಣವೆಂದು ವಿಭಾಗಿಸಿ ಅತ್ಯಂತ ಸುವ್ಯವಸ್ಥಿತವಾದ ವ್ಯಾಕರಣಶಾಸ್ತ್ರವನ್ನು ರಚಿಸಿದನು. ಜನರಿಗೆ ಒಳ್ಳೆಯ ಶಬ್ದಗಳನ್ನು ತಿಳಿಸುವುದು ನನ್ನ ಉದ್ದೇಶ ಎಂದು ಪಾಣಿನಿ ತಿಳಿಸಿದ್ದಾನೆ. ಪಾಣಿನಿಯು ತನ್ನ ಕಾಲಕ್ಕಿಂತ ಮೊದಲು ಇದ್ದ ಹಲವಾರು ವ್ಯಾಕರಣಕಾರರನ್ನು ಹೆಸರಿಸಿದ್ದಾನೆ. ಪಿಂಗಳ, ಪತಂಜಲಿ, ವರರುಚಿ ಮುಂತಾದವರು ಪ್ರಸಿದ್ಧ ವ್ಯಾಕರಣಕಾರರಾಗಿದ್ದಾರೆ. ಪಾಣಿನಿಯು ಮೊದಲು ಮಂದಮತಿಯಾಗಿದ್ದು ಶಿವನ ಕರುಣೆಯಿಂದ ಪ್ರಸಿದ್ಧನಾದನೆಂದು, ಜ್ಞಾನ ಪಡೆದುಕೊಂಡನೆಂದು ತಿಳಿದುಬರುತ್ತದೆ. 8 ಅಧ್ಯಾಯಗಳಲ್ಲಿ ಸಮಸ್ತ ವ್ಯಾಕರಣಗಳನ್ನು ಸೂತ್ರ ರೂಪದಲ್ಲಿ ತಿಳಿಸಿದ್ದಾನೆ. ಕ್ರಿಯಾಪದಗಳ ಗುಣವನ್ನು ಸೂಚಿಸಿದ್ದಾನೆ. ಮತ್ತು ಪಾಣಿನಿ ಕೇವಲ ವ್ಯಾಕರಣಕಾರನಾಗಿರದೆ ಕವಿ, ನಾಟಕಕಾರ ಸಹ ಆಗಿದ್ದನು. ನಂತರ ಜಾಂಬಾವತಿ ಜಯ ಎಂಬ ಸುಂದರ ಕಾವ್ಯವನ್ನು ಸಹ ರಚಿಸಿದವನು. ಸುಂದರವಾದ ಹಲವಾರು ಅಂಶಗಳನ್ನು ಆ ಕಾವ್ಯದಲ್ಲಿ ಕಾಣಬಹುದಾಗಿದೆ. ಸರಳ ಶೈಲಿ, ಸುಂದರ ಹೋಲಿಕೆಗಳು, ಉತ್ತಮ ಪದಬಂಧ ಈ ಕಾವ್ಯದಲ್ಲಿ ಕಂಡುಬರುತ್ತದೆ. ಇದು ಪಾಣಿನಿಯ ಪರಿಚಯವಾಗಿತ್ತು. Thank you.